ಬೂದಿಹಾಳ ತಾಂಡಾ ನಂಬರ್ ಎರಡು ಸರ್ಕಾರಿ ಶಾಲೆ ಸಿಬ್ಬಂದಿ ಗೈರು ಹಾಜರಾತಿಯಿಂದ ವಿದ್ಯಾರ್ಥಿಗಳ ಸಂಕಷ್ಟ. ಬಸವನ ಬಾಗೇವಾಡಿ ಬೂದಿಹಾಳ ತಾಂಡಾ ನಂಬರ್ ಎರಡರಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಸೆಪ್ಟೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿದ್ಯಾರ್ಥಿಗಳು ಗಂಭೀರ ಸಮಸ್ಯೆಗೆ ಒಳಗಾದ ಘಟನೆ ಬೆಳಕಿಗೆ ಬಂದಿದೆ. ಆ ದಿನ ಶಾಲೆಗೆ ಮುಖ್ಯ ಗುರುಗಳು, ಸಹ ಶಿಕ್ಷಕರು ಹಾಗೂ ಅಡುಗೆ ಸಿಬ್ಬಂದಿಗಳು ಯಾರೂ ಹಾಜರಾಗದೆ ಶಾಲೆಯು ಸಂಪೂರ್ಣ ಖಾಲಿ ಕಂಡು ಬಂದಿತ್ತು. ಈ ಘಟನೆ ಕಂಡು ಜಯ ಸಂಘಟನೆಯ ಪದಾಧಿಕಾರಿಗಳು ತಕ್ಷಣ ತಹಶೀಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರು ನೀಡಿದರು. ಸಂಘಟನೆಯ ಪ್ರಕಾರ ಶಾಲೆಯ ಗೈರು ಹಾಜರಾತಿಯಿಂದ ಅಂದಾಜು ಹಲವು ವಿದ್ಯಾರ್ಥಿಗಳು ಪಾಠವಿಲ್ಲದೆ ಸಮಯ ಕಳೆಯಬೇಕಾಯಿತು.
ಆಗತೈತ್ರಿ ಇದನ್ನು.
ಹಾಂ ರೀ.
ಅದಕ್ಕೆ ಈಗೇ ಗೇಟ್ ಮಾಡಿಸ್ಕೋಬೇಕಂತೇಳಿ ಎಮ್ ಎಲ್ ಎ ಕಡೆ ಹೋಗಿ ಎಮ್ ಎಲ್ ಎ ಭೇಟಿಯಾಗಿ ಗೇಟ್ ಸಂಬಂಧ ಇದು ಗೇಟ್ ಮುಂದಿಂದ ಈ ರೋಡ್ ಬರ್ಲಾಗತ್ತೈತ್ರಿ ಇದನ್ನು.
ಹಾಂ ರೀ.
ಅದಕ್ಕೆ ಈಗೇ ಗೇಟ್ ಮಾಡಿಸ್ಕೋಬೇಕಂತೇಳಿ ಎಮ್ ಎಲ್ ಎ ಕಡೆ ಹೋಗಿ ಎಮ್ ಎಲ್ ಎ ಭೇಟಿಯಾಗಿ ಗೇಟ್ ಸಂಬಂಧ ಇದು ಗೇಟ್ ಮುಂದಿಂದ ಈ
ಯಾರು ಸರ್ ಒಟ್ಟ ಯಾರಿಲ್ಲವೇ? ಇವತ್ತು ಯಾರು ಬಂದಿಲ್ಲ ಒಟ್ಟ? ಹಾಂ, ಯಾಕೆ? ಯಾರಿಗೆ ಆರಾಮಿಲ್ಲಮ್ಮ? ಸರ್ ಆರಾಮಿಲ್ಲ ರೀ?
ಸರಿ ಆರಾಮಿಲ್ಲಲ್ರಿ.
ಹ್ಞೂ.
ಅಡಿಗೆವ್ರಿಗೆ ಆರಾಮಿಲ್ರಿ ಸರ್. ಈಗ ಸಾಲೋಡಿಗೆ.
ಸಾಲೋಡಿ ಈಗ ಹೋಗ್ಯಾರೇನ್ರಿ?
ಹ್ಞೂ ರೀ, ಭೂಮಿ ಪೂಜೆ ಸಾಲೋಡಿಗೆ ಎಮ್ ಎಲ್ ಎ.
ಎಷ್ಟು ಗಂಟೆಗೆ ಬಂದಿರು? ಹತ್ತು ಗಂಟೆ ಹನ್ನೆರಡಕ್ಕೆ ಹೋಗ್ಯಾರ ಹೊಳ್ಳಿ. ಹಾಂ, ಹನ್ನೆರಡಕ್ಕೆ ಹೊಳ್ಳಿ ಹೋಗ್ಯಾರ ನಂಗಾಯ್ತು. ಚಲೋ ಕಲ್ತಾರ ಸರ್ ಎಲ್ಲ? ಹಾಂ, ಎಷ್ಟು ಬಂದಿರ್ತೀರಿ? ಅಲ್ಲ, ಸರ್ ದಿಕ್ಕು ಹೋಗ್ಯಾರ ಅಂತ ಅಂದಿರಲ್ಲ.
ಇಲ್ರಿ ಸರ್, ನಾ ಹೋಗಿದ್ ನೋಡಿದ್ನಲ್ರಿ, ಆಗಳ ಇಲ್ಲೇ ಇದ್ದನ್ರಿ ಹೋಗಿ.
ಹಾಂ, ಎಷ್ಟು? ಒಂದು ಎರಡು ತಾಸು, ಈ ಒಂದು ಎರಡು ಮೂರು ತಾಸು ಐತೆ ಅವ್ರು ಹೋಗಿ ಅಲ್ಲಿ.
ಏ ಇಲ್ಲಿ ಹೋಗ ಎರಡು ಮೂರು ತಾಸು ಇಲ್ರಿ, ಭಾಳ ಅಂದ್ರೆ ಒಂದು ಅರ್ಧ ತಾಸು ತಾಸು
ಹಾಂ, ಅರ್ಧ ತಾಸು ಇಲ್ರಿ, ಅರ್ಧ ತಾಸಿಂದ ಅಲ್ಲಿ ಸಾಲು ಇದ್ರ ರಾಮನಟ್ಯಾಗ ಅದ ರೀ.
ಇಲ್ಲ,
ಅವ್ರು ಒಂದು ತಾಸು ಆಯ್ತು ರೀ ರಾಮನಟ್ಟಿಗೆ ಹೋಗಿ.
ಒಂದು ತಾಸು ಆಗಿರ್ಬೋದು ಹೆಚ್ಚು ಕಡಿಮೆ.
ಅಲ್ರಿ, ಹಿಂಗೆ ಸಾಲಿ ಬಿಟ್ಟು ಹೋಗೋದು ಹೆಂಗೆ ಇದು ಇರ್ತಾರೆ ಅವ್ರಿಗೆ? ಹಾಂ ರೀ, ಹೌದು, ಬಿಟ್ಟು ಈ ಥರ ಹಿಂಗೆ ಬಿಟ್ಟು ಹೋಗ್ತಾರಂದ್ರೆ ಎಮ್ ಎಲ್ ಎ ಜೋಡಿ ಹೇಳ್ರಿ. ಹೌದನ್ರಿ? ಬೇಜಾರು ಮಾಡಿದ್ರೆ ಹೆಂಗೆ ಅಂತ ನಾ ಕೇಳ್ತೀನಿ. ಓದ್ರಿ ಮೇಡಮ್, ಓದ್ರಿ ನೀವು, ಓದ್ರಿ ಸರ್. ನೋಡ್ರಿ, ಮಕ್ಕಳು ಶಿಕ್ಷಣ ಅಂದ್ರೆ ಯಾರು ಸರ್ಗಳು ಇಲ್ಲ ಇಲ್ಲಿ. ಪಾಪ ಮಕ್ಕಳು ತಾನೇ ತಾನೇ ಆಗಿ ಇದು ಮಾಡಾಕತ್ತಾರ, ಯಾರು ಸ್ಟಡಿ ಮಾಡಾಕತ್ತಾರ ಹುಡುಗರು. ನೋಡ್ರಿ, ಸರ್ಗಳೇ ಇಲ್ರಿ ಇಲ್ಲಿ. ಸರ್ಗಳು ಬಿಟ್ಟು ಎಮ್ ಎಲ್ ಎ ಉದ್ಘಾಟನೆಗೆ ಹೋಗ್ಯಾರ ಇವರು. ಮಕ್ಕಳು ಸಾಲಿಗೆ ಬಿಟ್ಟು.
ಅಲ್ಲದೆ ಅಡುಗೆ ಸಿಬ್ಬಂದಿ ಬಾರದ ಕಾರಣ ಮಧ್ಯಾಹ್ನದ ಊಟದ ವ್ಯವಸ್ಥೆಯು ಸಂಪೂರ್ಣ ಅಸ್ತವ್ಯಸ್ತಗೊಂಡಿತು. ಸಂಘಟನೆಯ ಪ್ರತಿನಿಧಿಗಳು ಹೇಳುವುದರಲ್ಲಿ ವಿದ್ಯಾರ್ಥಿಗಳ ಹಿತಾಸಕ್ತಿ ಕಾಪಾಡಲು ಶಿಕ್ಷಕರು ಮತ್ತು ಅಡುಗೆ ಸಿಬ್ಬಂದಿ ಶಾಲೆಯಲ್ಲಿ ನಿಯಮಿತವಾಗಿ ಹಾಜರಾಗಬೇಕಾಗಿದೆ. ಆದರೆ ನಿರಂತರ ನಿರ್ಲಕ್ಷ್ಯದಿಂದ ವಿದ್ಯಾರ್ಥಿಗಳು ಹಿಂದುಳಿಯುತ್ತಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಈ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪ್ರತಿಕ್ರಿಯಿಸುತ್ತಾ, ಮೌಖಿಕ ಮಾಹಿತಿ ನೀಡಿದಷ್ಟರಿಂದ ಕ್ರಮ ಕೈಗೊಳ್ಳುವುದು ಸಾಧ್ಯವಿಲ್ಲ. ಲಿಖಿತ ದೂರು ನೀಡಿದ್ದಲ್ಲಿ ಇಲಾಖೆಯ ಮೂಲಕ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದು ತಿಳಿಸಿದರು. ಸ್ಥಳೀಯರು ಮತ್ತು ಪಾಲಕರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಮಕ್ಕಳ ಭವಿಷ್ಯ ಹಾಳಾಗದಂತೆ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಶಿಕ್ಷಣ ಇಲಾಖೆಗೆ ಮನವಿಯನ್ನ ಮಾಡಿದ್ರು. ಈ ಘಟನೆ ಮತ್ತೆ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಗಳಲ್ಲಿ ಶೈಕ್ಷಣಿಕ ವ್ಯವಸ್ಥೆ ಸುಧಾರಣೆ ಅಗತ್ಯವಿದೆ ಎಂಬ ಪ್ರಶ್ನೆಯನ್ನ ಎತ್ತಿದೆ.
ಬಸವನ ಬಾಗೇವಾಡಿ ತಾಲೂಕಿನ ಬೂದಾಳಹಟ್ಟಿ ನಂಬರ್ ಒನ್ ಎರಡರಲ್ಲಿ ಬರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರು ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಶಾಲೆಗೆ ಬಂದು ಮರಳಿ ಹನ್ನೊಂದು ಗಂಟೆಗೆ ಶಾಲೆಯಿಂದ ಹೊರಗೆ ಹೋಗಿರುತ್ತಾರೆ. ಆ ದಿನ ಶಾಲೆಯ ಅಡುಗೆ ಮಾಡುವವರು ಕೂಡ ಶಾಲೆಗೆ ಬರುವುದಿಲ್ಲ. ಮಕ್ಕಳಿಗೆ ಬೆಳಗ್ಗೆ ಕೊಡಬೇಕಾದ ಬೆಳಗಿನ ಉಪಾಹಾರ ಅಂದರೆ ಹಾಲು ಕೂಡ ಕೊಟ್ಟಿಲ್ಲ, ಮಧ್ಯಾಹ್ನ ಊಟ ಕೂಡ ಹಾಕಿಲ್ಲ ಎಂದು ಮಕ್ಕಳು ಹೇಳು ಹೇಳಿರುತ್ತಾರೆ. ಶಿಕ್ಷಕರು ಎಂದರೆ ಮಕ್ಕಳ ಭವಿಷ್ಯದ ರೂಪಿಸುವ ಅವರೇ ಶಾಲೆಗೆ ಚಕ್ಕರ್ ಹಾಕಿದರೆ ಮಕ್ಕಳ ಭವಿಷ್ಯ ಏನಾಗುತ್ತದೆ? ಶಾಲೆಯ ಸಮಯದಲ್ಲಿ ಶಾಲೆಗೆ ಚಕ್ಕರ್ ಹಾಕಿದ್ದಲ್ಲದೆ ಶಾಸಕರಾದ ರಾಜುಗೌಡ ಕುದುರಸಾಲೋಡ್ಗಿ ಅವರ ರಾಜಕೀಯ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿ ರಾಮನಟ್ಟಿ ಗ್ರಾಮದಲ್ಲಿ ಇದ್ದುದನ್ನು ಶಿಕ್ಷಣ ಪ್ರೇಮಿಗಳಾದ ಜೈ ಕರ್ನಾಟಕ ಸಂಘಟನೆಯವರು ಖಂಡಿಸುತ್ತಾರೆ. ಕರ್ತವ್ಯಕ್ಕೆ ದ್ರೋಹ ಬಗೆದು ಶಿಕ್ಷಕ ವೃತ್ತಿಗೆ ಅವಮಾನ ಮಾಡಿದ ಇಂಥ ಶಿಕ್ಷಕರನ್ನು ಕೂಡಲೇ ಶಿಕ್ಷಕ ವೃತ್ತಿಯಿಂದ ವಜಾಗೊಳಿಸಬೇಕೆಂದು ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಲಿಖಿತ ಮನವಿ ಮಾಡಿದರೂ ಕೂಡ ಯಾವುದೇ ರೀತಿಯ ಪ್ರತಿಯುತ್ತರ ನೀಡದೆ ಫೋನಿನ ಮುಖಾಂತರ ಕೇಳಿದಾಗ ಕೂಡ ನಾಳೆ ನಾಡಿದ್ದು ಅಂತ ಹೇಳಿ ಜಾರಿಕೊಳ್ಳುತ್ತಿದ್ದಾರೆ. ನಮಗೆ ಅನಿಸುತ್ತದೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಈ ಶಿಕ್ಷಕರ ಜೊತೆ ಶಾಮೀಲು ಇರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಪತ್ರಿಕಾ ಮಾಧ್ಯಮದವರಿಗೆ ಈ ಮುಖಾಂತರ ತಿಳಿಸುವುದೇನೆಂದರೆ, ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳದಿದ್ದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯನ್ನು ಜೈ ಕರ್ನಾಟಕ ಸಂಘಟನೆಯ ಮುತ್ತಿಗೆ ಹಾಕುತ್ತೇವೆ ಎಂದು ಈ ಮೂಲಕ ತಿಳಿಪಡಿಸುತ್ತೇವೆ. ನಾವು ಇದೇ ರೀತಿಯಾಗಿ ಮುಂದುವರೆದಿದ್ದೇ ಕರೆ ಆದ್ರೆ ನಾವು ಉಗ್ರ ಹೋರಾಟ ಮತ್ತು ಕಚೇರಿಗೆ ಬೀಗ ಹಾಕುವುದಂತರೂ ನಿಶ್ಚಿತ ಅನ್ನುವಂಥ ಮಾತನ್ನು ಹೇಳಿ ನಾನು ಮಲ್ಲಿಕಾರ್ಜುನ್ ಹಳ್ಳಿ, ಜೈ ಕರ್ನಾಟಕದ ಪ್ರಧಾನ ಕಾರ್ಯದರ್ಶಿಗಳು, ಬಸವನ ಬಾಗೇವಾಡಿ.
ಬಸವನ ಬಾಗೇವಾಡಿ ತಾಲೂಕಿನ ಬೂದಿಹಾಳ ತಾಂಡ ಎರಡರಲ್ಲಿ ಬರ್ತಕ್ಕಂಥ ಶಿಕ್ಷಕರು ಒಂಬತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಶಾಲೆಗೆ ಗೈರಾಗಿರುವುದು ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಪ್ರತ್ಯಕ್ಷವಾಗಿ ನೋಡಿ ಅದನ್ನು ತಾಲೂಕು ಶಿಕ್ಷಣಾಧಿಕಾರಿಗಳಿಗೆ ತಿಳಿಸಿದರು. ತಾಲೂಕು ಶಿಕ್ಷಣಾಧಿಕಾರಿಗಳು ತಿಳಿಸಿದ ತಕ್ಷಣ ಅವ್ರೇನು ಹೇಳಿದರು, ನೀವು ಫೋನ್ ಮುಖಾಂತರ ಹೇಳಿದ್ರೆ ನಾವು ಏನೂ ಅದನ್ನು ಕರೆ ಕೊಡೋಂಗಿಲ್ಲ, ನಮ್ಗೆ ಏನಾದರೂ ನೀವು ಲಿಖಿತವಾಗಿ ಕೊಡಿರಿ ಅಂತ ಹೇಳಿದರು. ಲಿಖಿತವಾಗಿ ಕೊಡಿರಿ ಅಂತ ಹೇಳಿದಾಗ ತಾಲೂಕು ಶಿಕ್ಷಣಾಧಿಕಾರಿಗಳಿಗೆ ಲಿಖಿತವಾಗಿ ಮತ್ತು ವಿಡಿಯೋ ಸಮೇತ ಕೊಟ್ಟಿದ್ದೀವಿ. ಈ ವಿಡಿಯೋವನ್ನು ನಮ್ಮ ಜಯ ಕರ್ನಾಟಕ ಸಂಘಟನೆ ಪದಾಧಿಕಾರಿಗಳು ಶಾಲೆಯ ವಿಡಿಯೋ ಸಂಪೂರ್ಣವಾಗಿ ಮಾಡ್ಕೊಂಡಿದ್ದಾರೆ. ಆ ಶಾಲೆ ಒಳಗೆ ಶಿಕ್ಷಕರು ಇಲ್ಲ, ಅಡುಗೆ ಮಾಡೋರು ಇಲ್ಲ, ಮಕ್ಕಳಿಗೆ ಯಾವುದೇ ರೀತಿಯ ಉಪಹಾರ ಮತ್ತು ಊಟ ಕೊಟ್ಟಿಲ್ಲ. ಇದನ್ನು ನಾವು ಯಾರಿಗೆ ಕೇಳಬೇಕು? ಅಲ್ಲಿ ಅಡುಗೆ ಮಾಡೋರು ಇಲ್ಲ, ಸಹ ಶಿಕ್ಷಕರು ಇಲ್ಲ ಮತ್ತು ಮುಖ್ಯ ಗುರುಗಳೂ ಇಲ್ಲ. ಇದು ಇದೇ ಥರನಾಗಿ ನಮ್ಮ ಬಾಗೇವಾಡಿ ತಾಲೂಕಿನಾಗ ಅನೇಕ ಶಾಲೆಗಳಿದಾವೆ. ಆದ್ರೆ ನಮ್ಮ ಕಣ್ಣಿಗೆ ಇವತ್ತು ಅದು ಕಂಡದ್ದಕ್ಕಾಗಿ ನಾವು ಇದನ್ನು ನಾವು ಎತ್ತಿ ತೋರಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರನಾಗಿ ಏನಾಗಿ ಆದ್ರೆ ನಾವು ನಮ್ಮ ಜಯ ಕರ್ನಾಟಕ ಸಂಘಟನೆದವರು ನಮ್ಮ ಜೊತೆ ಗ್ರಾಮಸ್ಥರು ಕೂಡ ಭಾಳಷ್ಟು ಜನ ನಮ್ಗೆ ಇದನ್ನು ಇದ್ರ ಬಗ್ಗೆ ನಮ್ಗೆ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಯಾವುದೇ ಶಾಲೆ ಒಳಗೆ ಹೋದ್ರೂ ಸರಿಯಾಗಿ ಅವ್ರಿಗೆ ಊಟ ಕೊಡ್ತಾ ಇಲ್ಲ, ಮಕ್ಕಳಿಗೆ ಸರಿಯಾಗಿ ಶಿಕ್ಷಣ ಕೊಡ್ತಾ ಇಲ್ಲ. ಅವ್ರು ತಮ್ಮ ಶಿಕ್ಷಣ ವೃತ್ತಿ ಬಗ್ಗೆ ಕಾಳಜಿಯನ್ನು ಬಿಟ್ಟು ಬರೀ ರಾಜಕೀಯ ಬಗ್ಗೆ ಕಾಳಜಿ ಮಾಡ್ತಾ ಇದ್ದಾರೆ. ಇಂಥವ್ರ ಬಗ್ಗೆ ನೀವು ಏನಾದರೂ ಸ್ವಲ್ಪ ಪಾಠ ಕಲಿಸ್ರಿ ಅಂತ ಗ್ರಾಮಸ್ಥರು ನಮಗೆ ಮನವಿ ಮಾಡಿಕೊಂಡಾಗ, ನಾವು ಬೂದಿಹಾಳ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಶಿಕ್ಷಕರು ಇದ್ದಿದ್ದಿಲ್ಲ. ಅವತ್ತಿನ ದಿನ ರಾಮನಟ್ಟಿ ಗ್ರಾಮದಲ್ಲಿ ಶಿಕ್ಷಕರೊಬ್ಬರು, ರಾಮನಟ್ಟಿ ಗ್ರಾಮದ ರಾಜುಗೌಡರು ಒಂದು ರಸ್ತೆ ಭೂಮಿ ಪೂಜೆ ಮಾಡೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇದು ಭಾಳ ಅಂದ್ರೆ ಭಾಳ ತಪ್ಪಾದ ಇದು ಇದು ಇದನ್ನು ಈ ಥರ ಮುಂದೆ ಆಗಬಾರ್ದು ಅಂತ ತಿಳ್ಕೊಂಡು ನಾವು ಆಗಲೇ ಆಲ್ರೆಡಿ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಕೊಟ್ಟೇವಿ. ಅವರು ಮುಂದಿನ ದಿನಮಾನದಲ್ಲಿ ಇದಕ್ಕೆ ಏನಾದರೂ ಒಂದು ಕ್ರಮ ತಗೊಂಡು ಇದನ್ನು ಸರಿಪಡಿಸಿದ್ರೆ ಸರಿ ಹೋಯಿತು. ಇಲ್ಲಾಂದ್ರೆ ನಮ್ಮ ಜೈ ಕರ್ನಾಟಕ ಸಂಘಟನೆದವರು ನಾವು ತಾಲೂಕು ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಬೇಕಾಗಿ ಬರ್ತದೆ. ನಮ್ಮ ಹೆಸರು ನಿಂಗರಾಜ್ ಗೊರಗುಂಡ್ಗಿ, ತಾಲೂಕು ಕಾರ್ಯಾಧ್ಯಕ್ಷರು.